ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಕಾಂಗ್ರೆಸ್, ಜೈ ಕಾಂಗ್ರೆಸ್, ಜೈ.
ಕರ್ನಾಟಕ ಜನರಿಗೆ ನಮಸ್ಕಾರ. Kharge ji, Congress President Siddaramaiah ji, our Chief Minister DK Shivakumar ji, K.H. Muniyappa ji, senior leaders of the Congress Party, my beloved party workers. So I am very proud of what the government of Karnataka is doing.
ಆದ್ರಿಂದ ನಾನು ಅತ್ಯಂತ ಹೆಮ್ಮೆಯಿಂದ ಕರ್ನಾಟಕ ರಾಜ್ಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥ ಕೆಲಸಗಳಿಗೆ ಶಬಾಷ್ ಅಂತೀನಿ.
You will never hear it. You will never hear it in the media.
ನೀವು ಈ ಮಾತುಗಳನ್ನ ಮಾಧ್ಯಮದಲ್ಲಿ ಯಾವತ್ತೂ ನೀವು ಕೇಳಿಸ್ಕೊಳ್ಳೋದಿಲ್ಲ.
In the media, you can see Mr. Narendra Modi's face 24 hours.
ನಿಮಗೆ ಮಾಧ್ಯಮಗಳಲ್ಲಿ ನರೇಂದ್ರ ಮೋದಿ ಅವರ ಮುಖನ 24 ಗಂಟೆ ತೋರಿಸ್ತಾ ಇರ್ತಾರೆ.
You can see Bollywood stars, you can see cricketers, but you will never see a poor farmer.
ಇವತ್ತು ನೀವು ಮಾಧ್ಯಮಗಳಲ್ಲಿ ಚಿತ್ರಗಳ ನಟರನ್ನ ನೋಡ್ತೀರಾ, IPL ಅಲ್ಲಿ ಆಡಂತ ಕ್ರಿಕೆಟರ್ನ ನೋಡ್ತೀರಾ, ಆದ್ರೆ ಬಡ ರೈತನ್ನ ನೀವೆಲ್ಲೂ ಕೂಡ ನೋಡಲ್ಲ.
That is why when the government of Karnataka gives 2,000 rupees a month to over a crore women, it makes me feel really happy.
ಆದ್ರಿಂದ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳೆಯರಿಗೆ, 1 ಕೋಟಿ ಮಹಿಳೆಯರಿಗೆ 2,000 ರೂಪಾಯಿ ಕೊಟ್ಟಾಗ ಅತ್ಯಂತ ಸಂತೋಷ ನನಗಾಗುತ್ತೆ.
When we give 200 units of power to 1.6 crore households, we help the poorest people in our land.
ನಾವು ಈ ರಾಜ್ಯದ 1 ಕೋಟಿ 60 ಲಕ್ಷ ಜನಕ್ಕೆ ಉಚಿತವಾಗಿ ವಿದ್ಯುತ್ ಕೊಟ್ಟಾಗ ಈ ರಾಜ್ಯದ ಜನಕ್ಕೆ ನಾವು ಸಹಾಯ ಮಾಡಿದಂಗಾಗುತ್ತೆ.
When we give 10 kgs of rice to 1.18 crore families, we build this nation.
ನಾವು ಈ ರಾಜ್ಯದ 1 ಕೋಟಿ 18 ಲಕ್ಷ ಕುಟುಂಬಗಳಿಗೆ ಉಚಿತವಾಗಿ 10 ಕೆಜಿ ಅಕ್ಕಿ ಕೊಟ್ಟಾಗ ಈ ದೇಶನ ಕಟ್ಟಂತ ಕೆಲಸ ನಮ್ಮ ಪಕ್ಷ ಮಾಡುತ್ತೆ.
How can people who are hungry build the nation?
ಈ ದೇಶನ ಹೊಟ್ಟೆ ಹಸಿವಿರ್ತಕ್ಕಂಥ ಜನ ಈ ದೇಶನ ಕಟ್ಟಕ್ ಸಾಧ್ಯನಾ?
When we give free bus tickets to our sisters and mothers in Karnataka, When we give 3,000 rupees a month to our unemployed graduates, we are doing fairness. We are creating fairness in India.
ಇವತ್ತು ನಾವು ನಮ್ಮ ತಾಯಂದ್ರಿಗೆ, ಅಕ್ಕ ತಂಗಿಯಂದ್ರಿಗೆ ಶಕ್ತಿ ಯೋಜನೆ ಅಡಿಯಲ್ಲಿ ಬಸ್ಗಳಲ್ಲಿ ಪ್ರಯಾಣ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಾಗ, ನಮ್ಮ ಯುವಕರಿಗೆ ಯುವ ನಿಧಿ ಅಡಿಯಲ್ಲಿ 3,000 ರೂಪಾಯಿ ಕೊಟ್ಟಾಗ ನಾವು ಸಮಾಜದಲ್ಲಿ ನ್ಯಾಯ ಕೊಡಂತ ಕೆಲಸನ ಇವತ್ತು ನಾವು ಮಾಡ್ತಾ ಇದೀವಿ.
And that is why we are committed to 5 guarantees when we win the election in Delhi.
ಆದ್ರಿಂದ ನಾವು ಈ ಬಾರಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ನಾವು ಕೇಂದ್ರದಿಂದ ನಿಮ್ಗೆ 5 ಗ್ಯಾರಂಟಿ ಕೊಡ್ತೀವಿ.
Because we cannot allow the type of unfairness that is taking place in India.
ಯಾಕಂತಂದ್ರೆ ಇವತ್ತು ಈ ದೇಶದಲ್ಲಿರ್ತಕ್ಕಂಥ ತಾರತಮ್ಯ ಅನ್ಯಾಯಗಳನ್ನ ನಾವು ಈ ದೇಶದಲ್ಲಿ ಇರಕ್ಕೆ ಬಿಡಕ್ಕೆ ಸಾಧ್ಯವಿಲ್ಲ.
This is an insult to every single Indian mother and father
ಇದು ಈ ದೇಶದ ಪ್ರತಿಯೊಬ್ಬ ತಂದೆ ತಾಯಿಗೆ ಮಾಡಿದಂತ ಅವಮಾನ ಅಂತ ನಾವು ಅನ್ಕೋಬೇಕು.
who give their entire life for this country.
ಈ ದೇಶಕ್ಕಾಗಿ ತಮ್ಮ ಜೀವನಗಳನ್ನ, ಪ್ರಾಣಗಳನ್ನ ತ್ಯಾಗ ಮಾಡಿದಂತವ್ರಿಗಾಗಿ
So for farmers, we are going to give them a guaranteed legal minimum support price for their product.
ನಾವು ಪ್ರತಿಯೊಬ್ಬ ರೈತರಿಗೆ ಒಂದು ನ್ಯಾಯಯುತವಾದಂತ ಕನಿಷ್ಠ ಬೆಂಬಲ ಬೆಲೆನ ಕೊಡ್ತೀವಿ ಅಂತ ಘೋಷಣೆ ಮಾಡ್ತಾ ಇದ್ದೀವಿ.
And we are going to forgive the bank loans of our farmers.
ಮತ್ತೆ ವಿಶೇಷವಾಗಿ ರೈತರ ಎಲ್ಲ ಸಾಲಗಳನ್ನ ಮನ್ನಾ ಮಾಡ್ತೀವಿ ಅಂತ ಹೇಳ್ತಾ ಇದೀವಿ ಈ ಸಂದರ್ಭದಲ್ಲಿ.
Karnataka government gives 24,000 rupees a year, 2,000 rupees a month to its women.
Karnataka ರಾಜ್ಯ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ತಾಯಂದ್ರಿಗೆ ವರ್ಷಕ್ಕೆ 24,000 ರೂಪಾಯಿ, ತಿಂಗಳಿಗೆ 2,000 ರೂಪಾಯಿ ತಾಯಂದ್ರಿಗೆ ಕೊಡೋ ಕೆಲಸ ಮಾಡ್ತಾ ಇದೆ.
Mr. Modi, please listen to this carefully.
Narendra Modi ಅವರೇ, ದಯವಿಟ್ಟು ಇದನ್ನ ತಾವು ಕೇಳಿಸ್ಕೊಳ್ಳಿ.
We are going to give 1 lakh rupees every year to India's poorest women.
ನಾವು ಪ್ರತಿ ವರ್ಷ 1 ಲಕ್ಷ ರೂಪಾಯಿಗಳನ್ನ ಈ ದೇಶದ ಅತ್ಯಂತ ಬಡ ಮಹಿಳೆಯರಿಗೆ ಕೊಡಂತ ಕೆಲಸ ನಾವು ಮಾಡ್ತೀವಿ ಅಂತ ಹೇಳ್ತಾ ಇದೀವಿ.
If you can give millions and millions and millions of rupees to Mr. Adani, we can give millions and millions of rupees to India's poor women.
ನೀವು ಕೋಟಿ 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 ರೂಪಾಯಿಗಳನ್ನ ಅದಾನಿ ಅಂಬಾನಿಗೆ ಕೊಡಕ್ಕೆ ಸಾಧ್ಯ ಇದ್ರೆ ನಾವು ಕಾಂಗ್ರೆಸ್ ಪಕ್ಷದಿಂದ ಕೋಟಿ ಕೋಟಿ ರೂಪಾಯಿಗಳನ್ನ ಈ ದೇಶದ ಬಡ ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ತೀವಿ.
One woman in every single poor family is going to get 8,500 rupees a month, 1 lakh rupees a year directly in her bank account.
ಈ ದೇಶದಲ್ಲಿರ್ತಕ್ಕಂಥ ಪ್ರತಿ ಬಡ ಕುಟುಂಬದ ಮಹಿಳೆ ತಿಂಗಳಿಗೆ 8,500 ರೂಪಾಯಿ, ವರ್ಷಕ್ಕೆ 1 ಲಕ್ಷ ರೂಪಾಯಿ ನೇರವಾಗಿ ಅವರ ಖಾತೆಗಳಿಗೆ ಹಾಕಂತ ಕೆಲಸ ನಮ್ಮ ಸರ್ಕಾರ ಮಾಡುತ್ತೆ.
And we are going to do a caste census And a financial survey at the national level,
ನಾವು ನಿಮ್ಗೊಂದು ಆಶ್ವಾಸನೆ ಕೊಡ್ತೀವಿ, ದೇಶಾದ್ಯಂತ ನಾವೊಂದು ಜಾತಿ ಗಣತಿ ಮತ್ತೆ ಒಂದು ಆರ್ಥಿಕ ಗಣತಿನ ಮಾಡಿ ತೋರಿಸ್ತೀವಿ ಅಂತ ಹೇಳ್ತಾ ಇದೀವಿ.
so that every Dalit, every tribal, every backward, every poor general caste man, every minority knows how many of them there are in this country.
ಇವತ್ತು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ದಲಿತರು, ಪ್ರತಿಯೊಬ್ಬ ಪರಿಶಿಷ್ಟ ಪಂಗಡದವರು ಸೇರಿದಂತವರು, ಹಿಂದುಳಿದ ವರ್ಗದವರು, ಬಡವರು ಎಲ್ಲರಿಗೂ ಕೂಡ ನಮ್ಮ ಸಂಖ್ಯೆ ಎಷ್ಟಿದೆ, ಸಂಖ್ಯೆ ಬಲ ಏನಿದೆ ಅಂತೇಳಿ ಪ್ರತಿಯೊಬ್ಬರಿಗೂ ಗೊತ್ತಾಗಬೇಕಾಗಿದೆ.
We are going to do an X-ray of India and place it in front of the people of India.
ನಾವು ಈ ದೇಶದ ಎಕ್ಸ್ರೇನ ತೆಗೆದು ನಿಮ್ ಮುಂದೆ ತೋರಿಸ್ತೀವಿ ನಾವು.
This is what you have and this is what India has.
ಇದು ನಿಮ್ಮ ಸಂಖ್ಯೆ ಬಲ, ಇದು ಈ ದೇಶದಲ್ಲಿರ್ತಕ್ಕಂಥ ಬಲ ಅಂತ ನಾವು ತೋರಿಸ್ತೀವಿ.
This is going to be a revolutionary step in Indian politics.
ಇದು ಭಾರತ ದೇಶದ ರಾಜಕಾರಣದಲ್ಲಿ ಒಂದು ಕ್ರಾಂತಿಕಾರಿಯಾದಂತ ಹೆಜ್ಜೆ ನಾವು ಇಡ್ತಾ ಇದ್ದೀವಿ.
And every time I mention the caste census, Narendra Modi goes quiet.
ನಾನು ಯಾವಾಗ ಯಾವಾಗ ಜಾತಿ ಗಣತಿ ಬಗ್ಗೆ ಮಾತಾಡ್ತೀನಿ, ಆ ಪ್ರತಿಯೊಂದು ಸಂದರ್ಭದಲ್ಲಿ ಕೂಡ ನರೇಂದ್ರ ಮೋದಿ ಮಾತಿಲ್ಲದೆ ಮೌನರಾಗ್ತಾರೆ.
Narendra Modi should tell the nation whether he is for caste census or against the caste census.
Narendra Modi ಅವರು ಈ ದೇಶದ ಪ್ರಜೆಗಳಿಗೆ ಒಂದು ಉತ್ತರ ಕೊಡಬೇಕು. ನೀವು ಜಾತಿ ಗಣತಿಯ ಪರ ಇದ್ದೀರಾ, ಜಾತಿ ಗಣತಿಯ ವಿರುದ್ಧವಾಗಿದ್ದೀರಾ, ಒಂದು ಉತ್ತರ ಕೊಡಬೇಕು.
The only way to give rights to poor people, to tribals, to Dalits, to OBCs, to poor general caste people is a caste census.
ಇವತ್ತು ಈ ದೇಶದಲ್ಲಿ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಪರಿಶಿಷ್ಟ ಪಂಗಡದವ್ರಿಗೆ, ಹಿಂದುಳಿದವ್ರಿಗೆ ಅವರ ಹಕ್ಕುಗಳನ್ನ ನಾವು ಕೊಡಬೇಕು ಅಂತಂದ್ರೆ ಇವತ್ತು ಜಾತಿ ಗಣತಿ ಮಾಡಿದ್ರೆ ಮಾತ್ರ ಸಾಧ್ಯ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
And we have committed to it in Karnataka and at the national level.
ಇವತ್ತು ನಾನು ನಿಮ್ಗೆ ಆಶ್ವಾಸನೆ ಕೊಡ್ತಾ ಇದ್ದೀನಿ, ಕರ್ನಾಟಕದಲ್ಲಿ ಕೂಡ ಇದನ್ನ ಮಾಡ್ತೀವಿ, ರಾಷ್ಟ್ರದಲ್ಲಿ ಕೂಡ ಇದನ್ನ ಮಾಡ್ತೀವಿ ಅಂತ ಹೇಳ್ತೀನಿ.
Finally, Narendra Modi has destroyed the employment system in India.
ಇವತ್ತು ಕಡೆಯಲ್ಲಿ ನಾನೊಂದು ಮಾತು ಹೇಳ್ತೀನಿ, ನರೇಂದ್ರ ಮೋದಿಜಿ ಅವರು ಈ ದೇಶದಲ್ಲಿರ್ತಕ್ಕಂಥ ಉದ್ಯೋಗಗಳ ವ್ಯವಸ್ಥೆನ ಹಾಳು ಮಾಡಿಕ್ಕಿದ್ದಾರೆ.
Mr. Adani's son can get a job wherever he wants.
ಅದಾನಿಯವರ ಮಗ ಅವ್ರಿಗೆ ಎಲ್ ಬೇಕೋ ಅಲ್ಲವರು ಉದ್ಯೋಗ ಪಡ್ಕೊಳ್ಳುವಂತ ಅವಕಾಶ ಇದೆ.
And our unemployed youngsters have no opportunities available.
ಆದ್ರೆ ನಮ್ಮಲ್ಲಿರ್ತಕ್ಕಂಥ ಬಡವರಿಗೆ, ನಿರುದ್ಯೋಗಿಗಳಿಗೆ ಯಾವುದೇ ಒಂದು ಅವಕಾಶ ಇಲ್ಲ.
So our most revolutionary scheme is called Pehli Naukri Pakki.
ಆದ್ರಿಂದ ನಮ್ಮ ಅತ್ಯಂತ ಕ್ರಾಂತಿಕಾರಿಯಾದಂತ ಯೋಜನೆ ಏನಂತಂದ್ರೆ ಮೊದಲನೇ ಉದ್ಯೋಗ ಖಚಿತ ಅಂತೇಳಿ.
Doesn't matter which community you come from. If you're unemployed and you're a graduate, you're a diploma holder, this scheme applies to you.
ನೀವು ಯಾವ ಸಮುದಾಯದಿಂದ ಬರ್ರಿ, ಯಾವ ಧರ್ಮದಿಂದ ಬರ್ರಿ, ಎಲ್ಲಿಂದಾದ್ರೂ ಬರ್ರಿ, ನಿಮ್ಮ ಮೊದಲನೇದಾದಂತ ಉದ್ಯೋಗ, ನೀವು ಡಿಪ್ಲೊಮಾ, ಇಂಜಿನಿಯರ್ ಏನಾದ್ರೂ ಆಗಿರ್ಬೋದು, ಮೊದಲನೇ ಉದ್ಯೋಗ guarantee.
You will get 1 year apprenticeship guaranteed to you, 1 lakh rupees a year, and the best training that is available.
ನಿಮ್ಗೆ ಒಂದು ವರ್ಷದಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿ ನಮ್ಮ ಸರ್ಕಾರದ ಕಡೆಯಿಂದ ಬರ್ತದೆ. ಉಚಿತವಾಗಿ ನಿಮ್ಗೆ ಅಪ್ರೆಂಟಿಸ್ಶಿಪ್ ತರಬೇತಿ ಸಿಗುತ್ತೆ. ಅದ್ರ ಜೊತೆಗೆ ಉತ್ತಮ ಗುಣಮಟ್ಟವಾದಂತ ಕೌಶಲ್ಯ ತರಬೇತಿ ನಿಮಗೆ ಸಿಗುತ್ತೆ.
And India will get the best trained, most intelligent workforce in the world.
ಮುಂದಿನ ದಿನಗಳಲ್ಲಿ ಭಾರತದಲ್ಲಿ ಅತ್ಯುತ್ತಮವಾದಂತ ಒಂದು ಕೆಲಸ ಮಾಡಂತ ಜನ, ಕಾರ್ಮಿಕರು ಸಿಗುತ್ತೆ, ಅವ್ರಿಗೆ ಉದ್ಯೋಗ ಸಿಗುತ್ತೆ, ಅವ್ರ ತರಬೇತಿ ಕೌಶಲ್ಯ ಸಿಗುತ್ತೆ.
This apprenticeship will be available in the private sector, in the public sector, in PSUs.
ಈ ಒಂದು ಅಪ್ರೆಂಟಿಸ್ಶಿಪ್ ಟ್ರೈನಿಂಗ್ ಪ್ರೋಗ್ರಾಮ್ ಖಾಸಗಿ ಸಂಸ್ಥೆಗಳಲ್ಲಿ ನಾವು ಕೊಡ್ತೀವಿ, ಸರ್ಕಾರದಲ್ಲಿ ಕೊಡ್ತೀವಿ, ಅರೆ ಸರ್ಕಾರದ ಕಂಪನಿಗಳಲ್ಲಿ ಕೂಡ ನಾವು ಇದನ್ನು ಕೊಡ್ತೀವಿ.
And it will be a path into the job market for millions and millions of youngsters.
ಇದು ಲಕ್ಷ ಲಕ್ಷಾಂತರ ಜನಕ್ಕೆ ಒಂದು ಹುದ್ದೆಗಳಿಗೆ, ಕೆಲಸಕ್ಕೆ ಹೋಗೋಕ್ಕೆ ಒಂದು ಮಾರ್ಗವಾಗಿ ನಿಲ್ಲುತ್ತೆ.
I'd like to thank all of you for coming here this evening.
ನಾನು ತಮ್ಮೆಲ್ಲರಿಗೂ ಕೂಡ ಮನಸ್ಪೂರ್ವಕವಾದಂತ ಧನ್ಯವಾದಗಳನ್ನ ಸೂಚಿಸ್ತೀನಿ ಇವತ್ತಿಲ್ಲಿ ಬಂದಿರೋದಕ್ಕೋಸ್ಕರ.
Please remember, we want a fair India.
ದಯವಿಟ್ಟು ಜ್ಞಾಪಕ ಇಟ್ಕೊಂಡಿರಿ, ನಮ್ಗೆ ನ್ಯಾಯವಾದಂತ ಭಾರತ ಬೇಕಾಗಿದೆ.
An India where everybody has dignity.
ಒಂದು ಭಾರತ ಎಲ್ಲಿ ಎಲ್ಲರಿಗೂ ಕೂಡ ಸಮಾನವಾದಂತ ಗೌರವ ಇದೆ.
An India where everybody has respect.
ಒಂದು ಭಾರತ ಎಲ್ಲಿ ಎಲ್ಲರಿಗೂ ಕೂಡ ಗೌರವದಿಂದ, ಪ್ರೀತಿಯಿಂದ ಕಾಣುತ್ತದ್ದು.
Not an India where 25 people own everything.
ನಮ್ಗೆ 25 ಜನ ಎಲ್ಲ ಆಸ್ತಿ ಇಟ್ಕೊಂಡಿರಂತ ಭಾರತ ಬೇಡ.
So vote taking that into account.
ದಯವಿಟ್ಟು ಈ ಬಾರಿ ನೀವು ಮತ ಹಾಕಿದಾಗ ಇದನ್ನ ನೀವು ಗಮನದಲ್ಲಿಟ್ಕೊಳ್ಳಿ.
Support our candidates. Thank you very much.
ನಮ್ಮ ಅಭ್ಯರ್ಥಿಗೆ ದಯವಿಟ್ಟು ನೀವು ಬೆಂಬಲ ಕೊಡಿ.
And to all the Congress workers, to all the Congress workers,
ತಮ್ಮೆಲ್ಲರಿಗೂ ಮನಸ್ಪೂರ್ವಕವಾದಂತ ತಮ್ಮೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರಿಗೆ,
you are our tigers and tigresses.
ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಹುಲಿಗಳು, ನೀವೇ ಧೀರರು.
Our ideology is in your blood.
ನೀವು ಈ ದೇಶಕ್ಕೋಸ್ಕರ ತಮ್ಮ ರಕ್ತದಿಂದ ಹೋರಾಟ ಮಾಡಿದ್ರು.
Show these BJP people what a Congress worker is.
ಇವತ್ತು ಈ ಬಿಜೆಪಿ ಅವ್ರಿಗೆ ಕಾಂಗ್ರೆಸ್ ಕಾರ್ಯಕರ್ತ ಅಂದ್ರೆ ಏನಂತ ನೀವು ತೋರಿಸಿ.
Namaskar.
ನಮಸ್ಕಾರ.
Rahul Gandhi, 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 Rahul Gandhi.
ದಯವಿಟ್ಟು ಯಾರು ಯಾರು ಹೋಗಬಾರ್ದು. DK. Shivakumar ಅವರು ಮುಖ್ಯಮಂತ್ರಿಗಳು ಮಾತಾಡೋವರೆಗೂ ಕೂಡ ದಯವಿಟ್ಟು ಯಾರು ಹೋಗಬಾರ್ದು.